ದಳಪತಿಗಳಿಗೆ ಪ್ರೀತಂ ಗೌಡ ಅತ್ಯಾಪ್ತರ ಬಿಗ್ ಶಾಕ್. ಪ್ರೀತಂ ಗೌಡ ಬಲಗೈ ಬಂಟ ಕಾಂಗ್ರೆಸ್ ಅಭ್ಯರ್ಥಿಗೆ ಬೆಂಬಲ. ಪ್ರಜ್ವಲ್ ರೇವಣ್ಣ ವಿರುದ್ಧ ತಿರುಗಿ ಬಿದ್ದ ಬೆಂಬಲಿಗರು. ಲೋಕಸಭಾ ಚುನಾವಣೆ ಫಲಿತಾಂಶ ನಮ್ಮ ಪರ ಇರಲಿದೆ. ಈ ಬಾರಿ ಎನ್ಡಿಎ 300 ಸ್ಥಾನಗಳನ್ನು ಗೆಲ್ಲಲ್ಲ. ತುಮಕೂರಿನಲ್ಲಿ ಗೃಹ ಸಚಿವ ಜಿ ಪರಮೇಶ್ವರ್ ಹೇಳಿಕೆ. ಗಂಗಾವತಿಯಲ್ಲಿ ಕಾಂಗ್ರೆಸ್ ಪೂರ್ವಭಾವಿ ಮೀಟಿಂಗ್. ಸಭೆಯಲ್ಲಿ ಸಾವಿರಾರು ಕಾರ್ಯಕರ್ತರು ಭಾಗಿ. ಲೋಕಸಭಾ ಚುನಾವಣೆ ತಂತ್ರಗಾರಿಕೆಯ ಬಗ್ಗೆ ಚರ್ಚೆ. ಯುಗಾದಿ ಹಬ್ಬದ ಎಫೆಕ್ಟ್, ಸರ್ಕಾರಿ ಬಸ್ ಫುಲ್ ರಶ್. ಲಗೇಜ್ ಕ್ಯಾರಿಯರ್ನಲ್ಲಿ ಮಗು ಮಲಗಿಸಿ ತಾಯಿ ಪ್ರಯಾಣ. ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ವೈರಲ್. ಮೊಜಾಂಬಿಕ್ ಸಮುದ್ರದಲ್ಲಿ ದೋಣಿ ಮುಳುಗಡೆ. 130 ಮಂದಿಯಲ್ಲಿ 90 ಜನ ಜಲಸಮಾಧಿ, ಉಳಿದವರಿಗಾಗಿ ಶೋಧ. ಮೊಜಾಂಬಿಕ್ನಲ್ಲಿ ಕಾಲರಾದಿಂದ ವಲಸೆ ಹೊರಟಿದ್ದ ಜನ.